ಬೆಳಿಗ್ಗೆ ಆಯಿತು, ನಿಮಗೆ ಸೂರ್ಯ ನೋಡುವಾಗಲೇ ಗೊತ್ತಾಗಿರ್ಬೋದು. ಅಮ್ಮನಿಗೆ ತಲೆನೋವು ಆಗ್ತಾ ಉಂಟು. ತಲೆನೋವಿಗೆ ಮದ್ದು ಗುಡ್ಡೆಯಲ್ಲಿ ಉಂಟು. ಅದೆಂತ ಅಂತ ನಿಮಗೆ ಹೇಳಬೇಕು, ಎಂತ ಅಂತ ಹೇಳ್ತೇವೆ. ಎಲ್ಲಿಗೆ ಗುಡ್ಡೆಗೆ ಅಂದರೆ ಅಲ್ಲಿ ಕಾಡಲ್ಲಿ ಒಂದು ಸಿಗ್ತದೆ ಅದು ಕಾಡಲ್ಲಿ ಒಂದು ಸೊಪ್ಪು ಸಿಗ್ತದೆ, ಅದೇ ಮದ್ದು. ಹಾಗೆ ಹೋಗುವ ಅಲ್ಲಿಗೆ ಹೋಗಿ ನಿಮಗೆ ತೋರಿಸಬೇಕು ಎಂತ ಅಂತೇಳಿ. ನಿನ್ನೆ ರಾತ್ರಿ ಮಳೆ ಬಂದಿದೆ ಇಲ್ಲಿ, ಹಾಗೆ ಇಲ್ಲೆಲ್ಲ ರೋಡಲ್ಲಿ ಪಿಚ್ಚಿ ಪಿಚ್ಚಿ ಆಗಿದೆ. ಅಂದರೆ ಮಣ್ಣು ಹಾಕಿದ್ರು ಅದು ಇದಾಗಿದೆ, ಸ್ವಲ್ಪ ಎಂತಾಗಿದೆ, ಸಾಫ್ಟ್ ಆಗಿದೆ. ನೋಡಿ, ಇದು ತೆಂಗಿನಕಾಯಿದು ಮುಂಗೆ ಹೂವು ಅಲ್ಲ, ಹೂವು ತೆಂಗಿನಕಾಯಿ ಒಳಗಿರ್ತದೆ ಅಲ್ಲ, ತೆಂಗಿನಕಾಯಿದು ಬೆಳೆದಿರ್ತದಲ್ಲ ನೋಡಿ, ಈ ರೀತಿ ಒಡೆದು ಅದರದ್ದು ಒಳಗಿನ ಮುಂಗೆ ಇದ್ರೊಳಗಿರೋದು.
ನೋಡಿ ಇಂಥದ್ದು ಎಲ್ಲ ಮುಂಗೆ ಬಂದಿದೆ,
ಮೊಳಕೆ ಬಂದದ್ದು ಈ ರೀತಿ.
ಅದನ್ನ ಒಡೆದಾಗಿ ಮತ್ತೆ ಅದು ಸಿಗುದು.
ಅದು ಸಿಗ್ತದೆ. ಇದು ಅದು ತೆಂಗಿನಕಾಯಿ ಎಣ್ಣೆ ತೆಗಿಲಿಕ್ಕೆ ಆಗ್ತದೆ. ನೋಡಿ, ಇದು ಚಿಕ್ಕದು, ಇದರಲ್ಲಿ ನೋಡಿ.
ಇಲ್ಲಿ ಇಲ್ಲಿ ಒಂದು ಹೊಡಿತಾರೆ ಅದನ್ನು.
ಮುಂಗೆ ನಮ್ಮ ಮನೆದಲ್ಲ, ಹತ್ತಿರ ಮನೆದು.
ಉಂಟು ಅದರಲ್ಲಿ? ಹಾ, ಅದರಲ್ಲಿ ಇಲ್ಲ ನೋಡಿ, ಚಿಕ್ಕದು ಹೀಗೆ ಚಿಕ್ಕ ಮುಂಗೆ.
ನೋಡಿ ಚಿಕ್ಕದು.
ನೆಟ್ಟಿಪ್ಪಿ ಮಲ್ಲೆಡ್.
ಅದರಲ್ಲಿ ಇರ್ಬೋದಾ ಅಂತ.
ಅದ್ರಲ್ಲಿ ಇರ್ಬೋದಾ ಅಂತ ಕಾಣ್ತದೆ. ಹಾ, ಇದು ದೊಡ್ಡದುಂಟು.
ನೋಡಿ, ದೊಡ್ಡ ಮುಂಗೆ ಈ ರೀತಿ ಇರ್ತದೆ. ದೊಡ್ಡ ಮುಂಗೆ ಅಷ್ಟು ಟೇಸ್ಟ್ ಇರುದಿಲ್ಲಲ್ಲ, ನೀರೆಲ್ಲ
ಇದು ಎಂತದ್ದು ಸ್ಪಾಂಜ್ ಉಂಟು.
ಸ್ಪಾಂಜ್ ರೀತಿಯಲ್ಲಿ. ನೋಡಿ, ಇದು ದೊಡ್ಡ
ಒಂದು ಮೀಡಿಯಂ ಇತ್ತಿನ ಮಾತ್ರ.
ಅದು ಚಿಕ್ಕ ಮುಂಗೆ ನೋಡಿ.
ಇನ್ನು ತಿನ್ನಡ.
ಹೌದು, ಇದು ತಿನ್ಲಿಕ್ಕೆ ಟೇಸ್ಟ್. ಇದು ಸ್ವಲ್ಪ ದೊಡ್ಡದಂದ್ರೆ ನೀರೆಲ್ಲ ಎಳ್ದು ಸ್ಪಾಂಜ್ ರೀತಿಯಲ್ಲಿ ಆಗಿರ್ತದೆ, ಇದಾದ್ರೆ ಟೇಸ್ಟ್ ಇರ್ತದೆ. ಇದು ಹಾಳಾದದ್ದು ನೋಡಿ, ಈ ರೀತಿ ಹಾಳಾದ. ಕೋಳಿಯ ಗೂಡು ನೋಡಿ ಬರೋದು ಈ ರೀತಿ ಹೊಸತ್ತು ಕಟ್ಟಿದ್ದಾರೆ ಕೋಳಿಯ ಗೂಡು. ಇದು ನಮ್ಮ ಮನೆ ಹುಂಜದಾಗೆ.
ಅಲ್ಲ, ಅದು ವೈಟ್ ನಮ್ದು.
ವೈಟ್ ಆದ್ರೆ ಇದು ಊರಿದಲ್ಲ.
ಅದು ಇಂಚಿನ ಒಂಜಿ ಕೋರಿ ಪೋತನ ಇಂಚಿನ ಗುಡ್ಡು ಬುಕ್ಕೊಂಜಿತ್ತ ರಾಣಿ ಮಲ್ಲ ಒಂತೆ ಮಲ್ಲ ಇದ್ದು ನಾವು ಪೋತನ.
ಇಂದು ಕೊಣ ಮುರಾಣಿ ಜನ ಬನ್ನಾಗ. ಹಾ, ಇಂದು ತೂತವ.
ಇಂದು ಗಿಲ್ಲಿರಾಗಿ.
ಹಾ.
ಇದು ಒಂದು ಊರುದದ್ದು, ಊರಿನ ನಮ್ಮ ಮನೇಲಿ.
ಒಂದು ಮೊನ್ನೆ ಇದು ಕೋಳಿ ಅಂಕೆ ಹೋಗಿ ಹೋಗಿ ಕಟ್ಟಿ ಹೋಗಿದೆ ಫೈಟ್ ಮಾಡಿ.
ಹಾ, ಹೋಗಿದೆ.
ಮೊನ್ನೆ ಬರುವಾಗಿತ್ತು ನಾನು.
ಇದು ಸ್ವಲ್ಪ ದಪ್ಪಗಳು ನಮ್ಮ ಮನೆಯ ಕೋಳಿ ಹಾಗೆ. ನಮ್ಮದು ವೈಟ್ ಕಲರ್, ಬಿಳಿ ಕಲರ್, ಇದು ರೆಡ್ ಕಲರ್ ಅಲ್ಲ. ಅದರದ್ದು ಇದೆಲ್ಲ ದೊಡ್ಡದು ಕೊಕ್ಕು ಇದೆಂತ.
30 ಎತ್ತಿದ್ದೀನಿ ಏರ್ಲ ನಂಬೇರ.
ಇಂದು ಇದೆಯಲ್ಲಿ ಯಾವ
ಇಲ್ಲ ಎಲ್ಲಿ?
ನೋಡಿ, ಇಷ್ಟು ಚಿಕ್ಕ ಒಂದು ಇದು ಉಂಟಲ್ಲ.
ಹೆಂಟೆ ಹೆಂಟೆ.
ಇದು 30 ಮೊಟ್ಟೆ ಇಟ್ಟಿದೆ ಅಂತೆ ನೋಡಿ, ಅದು ಎಷ್ಟು ಚಿಕ್ಕ ನೋಡಿ.
ಇತ್ತೆ ಕೈಗೆ ಅಂತ ದಿವಡತೆ ನಾನು.
ಈ ಹೆಂಟೆ 30 ಕೋಳಿ, 30.
30 ಮೊಟ್ಟೆ ಇಟ್ಟಿದೆ.
ಇರ್ತದೆ ಅಲ್ಲ.
ಹತ್ತಿರ ಮನೆಯವರದ್ದು 30 ಮೊಟ್ಟೆ, ಎಷ್ಟು ಚಿಕ್ಕದುಂಟು ಅದು. ಅವು ಇದು ಇಲ್ಲೇ ಉಂಟತೆ.
ಅವು ದಿನ ಅರಿ ತಿನ್ಪುನೆ.
ಕಿನ್ನಿ ಎಲ್ಲ
ಅವು ಜಾತಿ ಇಲ್ಲಿ.
ಇಂದು ಇಂದು ಪತ್ತಿನ ಪ್ರಾಣಿ.
ಮುಂಗುಸಿ ಹಿಡ್ದಿದೆ ಅಂತೆ ನೋಡಿ.
ಇಂದು ಪತ್ತಿನ ಇಂದು ಆಯ್ತಾ ಕೋರಿ ಆ ಪೆರಡೇನಾತ.
ಒಂದು ಕೋಳಿಗೆ.
ಹಾ, ಇದನ್ನು ಉಂಟಲ್ಲ ಇದು ಆತ ಅವು ಎಂಗ್ಲೇಡ ಮುಂಗುಲಿ ಬತ್ತನಂದು.
ಇದು ನೋಡಿ, ಇದಕ್ಕೆ ಮುಂಗುಸಿ ಹಿಡ್ದಿದೆ ಅಂತೆ ಮೊನ್ನೆ.
ನಮ್ಮ ಆಚೆ ಬಂದಿದೆ ಇದು, ನಮ್ಮ ಆಚೆ ಬಂದಿದೆ. ಅದು ಬಂದು ಇಟ್ಕೊಂಡು ಇಷ್ಟು ಇದು ಹೋಗಿದೆ ಅದು ಎಂತದು
ರೆಕ್ಕೆ, ರೆಕ್ಕೆ ಹೋಗಿದೆ.
ಅದು ಹೋಗಿದೆ ಅದು ಅರ್ಧದಿಂದ ಬಂದಿದೆ ಅಲ್ಲ.
ಹಾ, ಹೌದು.
ಸಿಗ್ಲಿಲ್ಲ ಸರಿ ಅದಕ್ಕೆ.
ಸಿಗ್ಲಿಲ್ಲ ಹಾಗೆ.
ನಮ್ಮ ಆಚೆ ಬಂದಿದೆ ಮೊನ್ನೆ ಮುಂಗುಲಿ.
ನೋಡಿ, ಇದು ಗಾಂಧಾರಿ ಮೆಣಸು, ಚಿಕ್ಕದು, ಚಿಕ್ಕ ಮೆಣಸು ಉಂಟಲ್ಲ ಇವರ ಮನೆಯಲ್ಲಿ, ಹತ್ರ ಮನೆಯಲ್ಲಿ ಗಾಂಧಾರಿ ಮೆಣಸು. ಇದು ನಮ್ಮ ಮನೆಯದು ಇದು ಬಾಳೆಗೊನೆ ಉಂಟಲ್ಲ, ಇವರದಕ್ಕೆ ನಮ್ಮ ಹತ್ರ ಮನೆಗೆ ಬಗ್ಗಿದೆ, ಹಾಗೆ ಅವರಿಗೆ ಕೊಡುವ ಅಂತ ಹೇಳಿ.
ಉಂಟದು ಎಲ್ಲಿ ಅದು ಬಗ್ಗಿದೆ?
ಅಲ್ಲಿ ಇಲ್ಲಿಂದ ಬರ್ಲಿಕ್ಕೆ ಆಗುದಿಲ್ವಾ?
ಆಗ್ತದೆ ಇಲ್ಲಿಂದ ಇದು ವೇಸ್ಟ್.
ಹಾಗೆ ಕೊಡುವ ಅಂತ ಹೇಳಿ ಅಲ್ಲಿ.
ಉಂಟು.
ಅಂಜೂರ ನೋಡಿ ಫುಲ್.
ನಾವು ಕೊಡುವಾಗ ರೇಟೇ ಇಲ್ಲ ಅಂತ.
ಅಂಜೂರಕ್ಕೆ ಅಂಗಡಿಯಲ್ಲಿ ಡ್ರೈ ಅಂಜೂರ ಬರ್ತಲ್ಲ, ಭಯಂಕರ ರೇಟ್ ನೋಡಿ. ನಿಮ್ಗೆ ಹಿಂದೆ ಕಾಣ್ತಾ ಉಂಟು, ಫುಲ್ ಅಂಜೂರದ ಕಾಯಿ ಬರ್ತದಲ್ಲ ಅದುವೇ. ಇದು ಹಣ್ಣಾದದಲ್ಲ.
ಇದೆಂತ ತಿಂದಿದೆ.
ಇದು ಹಣ್ಣಾದ ಅಂಜೂರ.
ಇದು ಕಟ್ಟಿ.
ಇಲ್ಲಿ ಮರ ನೋಡಿ ಅಂತೆ, ಮರದ ಬುಡದಲ್ಲಿ ನೋಡಿ ಈ ರೀತಿ.
ಎಲ್ಲ ತಿನ್ಲಿಕ್ಕೆ ಸಿಗುದು.
ಹಾ, ಇದು ಇದಕ್ಕೆ ರೇಟ್ ಜಾಸ್ತಿ. ಹಾ, ಇದೆ ಇದೆ, ಡ್ರೈ ಫ್ರೂಟ್ಸ್ ನಲ್ಲಿ ಇರ್ತದೆ ನೋಡಿ ಅಂಜೂರ ಅಂತ.
ಹೀಗೆ ಇರ್ತದೆ.
ಅಲ್ವಾ?
ಹುಳ ಅಲ್ಲ ಅದ ಎಂತ?
ಎಣ್ಣೆಯಾ ನೋಡಿ, ಈ ರೀತಿ ಫುಲ್ ಮರದಲ್ಲಿ ಈ ರೀತಿ ಅಂಜೂರ ಉಂಟು.
ಅಲ್ಲ, ಇಲ್ಲಿ ಬಗ್ಗಿ ಇದು ಉಂಟಂತ ಹೇಳಿದ್ರು.
ಬಾಳೆಗೊನೆ ಎಲ್ಲ ನೋಡ್ಬೇಕಷ್ಟೇ. ಈ ರೀತಿ ಇದ್ರೆ ಎಲೆ ನೋಡಿ, ದೊಡ್ಡ ದೊಡ್ಡ ಎಲೆ ನೋಡಿ. ಇಲ್ಲಿ ಕಾಣ್ತಾ ಉಂಟಾ? ಒಂದು ನಮ್ಮ ಕೈ ಉಂಟಲ್ಲ, ಅದೊಂದೊಂದು ಐದು ಕೈ ಸೇರಿಸಿದ್ರೆ ಆಗ್ಬೋದು, ಅಷ್ಟು ದೊಡ್ಡ ಎಲೆ. ಆದ್ರೆ ಬುಡದಲ್ಲಿ ಜಾಸ್ತಿ ಆಗುದು ಕಾಯಿ.
ನೋಡಿ, ಇಲ್ಲೊಂದು ಮೇಲೆ ಕಾಣ್ತಾ ಉಂಟು ಇದು ಬಾಳೆಗೊನೆ.
ಈ ಬಾಳೆಗೊನೆ ಇಲ್ಲಿ ಬಗ್ಗಿದೆ ಅದು, ಅದು ಇವರಿಗೆ ಕೊಡುವ.
ಬೇಕಂತೆ ಅದನ್ನು ಅರ್ಧ ಅರ್ಧ ಕೊಡತ್ತೆ.
ಬಾಳೆಗೊನೆ ಅಲ್ಲಿ.
ಅದು ಅವರಿಗೆ ಬೇಕಂತೆ.
ಅದು ನಮಗೆ ಈಚೆ ಬಾಗಿದೆ, ನಮಗೆ ಬೇಡ.
ಅದು ಈಚೆ ಇದೆ, ಅದು ತುಂಡು ಮಾಡ್ಲಿಕ್ಕೆ ಆಗುದು, ಮೇಲೆ ಉಂಟು. ಆಚೆಯಿಂದ ಬಂದು ತುಂಡು ಮಾಡಿ ಈಚೆ ಹಾಕುದು ಅದನ್ನು. ಬೊಕ್ಕ ಈಗ ಹಂಚಿದ್ ಹಂಚಿ ಬರೇ ಬಲ್ಲಿ ಅವು ಗುಂಡಿ ಉಂಟು ಒಂಜಿ ಆರೆ ಅವಡಕ್ಕೆ ಗುಂಡಿ ಉಂಟು ಬಾವಲಿ ಅಂತ.
ಬೌಲಿ ಉಂಟು.
ಯಾರು ತುಂಡು ಬಂತೆ.
ಇಂದುಲ ಬೇರುಲ ತಿನ್ಪುಂಡು.
ಬೇರು ಬರ್ಪುಣ ತಿನ್ಯರ.
ಕಾಯಿ ಕಾಯಿ.
ಅವು ಕಾಯಿ ತಿಂದ ಬೇರು ಬರ್ತದೆ. ಇಲ್ಲ ಅಳ್ಳ ಬರ್ತದೆ ಬೇರು. ಅವು ಸೀದಾ ಇಂದ ಐಟೆ ಅಂದಿಟ್ಟಾರ್ನೆ ತಿನ್ಯಾರ.
ಅದ ಬಂದು.
ಹಾ, ಸರಿ ಸರಿ ಬಂದಿದೆ.
ಹ್ಞೂ.
ಅಂಚ ಉಂಡದ.
ಮರದ ಎಲೆ, ಒಂದು ಎಲೆ ಏನೇ.
ಎಷ್ಟು ದೊಡ್ಡದುಂಟು ನೋಡಿ. ಮುಖ ಕಾಣ್ದಿಲ್ಲ ಅಲ್ಲ?
ಇಲ್ಲ, ಫುಲ್ ಕ್ಲೋಸ್ ಆಗಿದೆ.
ದೊಡ್ಡದುಂಟು.
ನೋಡಿ, ಇಲ್ಲಿ ಪರ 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 ಕೇಳ್ತಾ ಉಂಟು. ಎಂತ ನೋಡುವಾಗ ಇಲ್ಲಿ ದನ ಉಂಟು.
ಸ್ವಲ್ಪ ಹೆದರಿಕೆ ಇದೆ ಎಂತ.
ಎಂತ ಅಂತ ಒಂದೇ ಉಂಟು ಪಾಪ.
ಅಲ್ಲ, ಅದನ್ನು ತಿನ್ಲಿಕ್ಕೆ ಬಿಟ್ಟದು.
ಹಾ. ಒಂದೇ ಉಂಟು, ಚಿಕ್ಕ ಇದು, ಚಿಕ್ಕದು ಎರಡು ಇರ್ಬೋದಾ? ಅದು ಈಚೆ ಬಂದಿದೆ, ಅಲ್ಲಿಂದಾಗಿ ಈಚೆ ಬಂದಿದೆ, ಅದಕ್ಕೆ ಬರ್ಲಿಕ್ಕೆ ಆಗುದಿಲ್ಲ. ಕಟ್ಟಿದ್ದಾರೆ. ಇಲ್ಲಿ ಕೋಳಿ ನೋಡಿದ್ರಲ್ಲ ಹೇಂಟೆ, ಅದನ್ನು ಮುಂಗುಸಿ ಹಿಡ್ದಿತ್ತಂತೆ. ಅದೆಂತ ಹೂವಲ್ಲಿ ರೆಡ್ ಎಲ್ಲೋ ಎಲ್ಲೋ?
ಅದು ಹೂ.
ಅದೆಂತ ಹೂ?
ಅದು ಅಲ್ಲಿಂದ ಬರುವಾಗ ಅಲ್ಲಿ ಕಾಣ್ತದೆ.
ಹಾಗೆ ಇದು 30 ಮೊಟ್ಟೆ ಇಟ್ಟಿದೆ ಆ ಕೋಳಿ, ಇಡುವಂತ ಕೋಳಿ.
ಚಿಕ್ಕ ಕೋಳಿ ಅಲ್ಲ.
ಚಿಕ್ಕ ಕೋಳಿ, ಆದ್ರೆ ಅದು ಉಂಟಲ್ಲ, ಮುಂಗುಸಿ ನಮ್ಮ ಆಚೆ ಬರ್ತದೆ, ಅದೇ ಹಾಗೆ ಇಲ್ಲಿಗೆ ಬಂದಿದೆ.
ಅವರ ಮನೆಗೆ ಹೋಗಿ.
ಅದರದ್ದು ರೆಪ್ ಇದೆಲ್ಲ ಉಂಟಲ್ಲ, ಎಂತ?
ಗರಿ ಗರಿ.
ಗರಿ ಎಲ್ಲ ಇದೆಲ್ಲ ತಪ್ಪಿಸಿ ಓಡಿ ಬಂದಿದೆ, ಇಷ್ಟು ಹೋಗಿದೆ ಅಂತೆ, ತಪ್ಪಿಸಿ ಬಂದಿದೆ. ಹೌದು.
ದನ ನಿಂತಲ್ಲಿ ಉಂಟ ನೋಡಿ.
ನೋಡಿ ದನ. ಎಂತ, ಯಾರು ಕಟ್ಟಿ ಹಾಕಿದ್ದಾರೆ ನೀನನ್ನು? ಹಾ, ಯಾರು ಕಟ್ಟಿ ಹಾಕಿದ್ದಾರೆ? ಮುಟ್ಲಿಕ್ಕೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಅಲ್ಲಿ ಬಳ್ಳೆಯಲ್ಲಿ ಕಟ್ಟಿ ಹಾಕಿದ್ದಾರೆ. ಅದು ಈಚೆ ಬಂದಿದೆ, ಅದಕ್ಕೆ ಬಿಸಿಲು ಬೀಳ್ತದೆ ಅಂತ ಹೇಳಿ. ಇಲ್ಲಿ ಒಂದು ಸೆಗಣಿ ಸಿಕ್ಕಿದ್ದು, ಈಗ ಹಾಕಿದೆ ಸೆಗಣಿ. ಅಷ್ಟು ಸೆಗಣಿ ಸಿಕ್ಕಿದ್ದು.
ಅದು ಇದಕ್ಕೆ ಹಾಕ್ಲಿಕ್ಕೆ ತಪ್ಪೆಗೆ.
ತಪ್ಪೆಗೆ ಮತ್ತೆ ಇದಕ್ಕೆ ಬಸಳೆ ಸೊಪ್ಪಿಗೆ.
ಅದಕ್ಕೆ ನಿನ್ನೆದುಂಟು.
ಎರ್ಪೆ ತಪ್ಪು ಇದು ತಲೆನೋವಿಗೆ ಶ್ಯಾಂಪು ರೀತಿಯಲ್ಲಿ ಹಾಕಿ ಇದು ಮಾಡಿದರೆ ನಿಲ್ತದೆ. ಇದೇ ಸೊಪ್ಪು ತರಲಿಕ್ಕೆ ಬಂದದ್ದು. ಇದೇ ಸೊಪ್ಪು ತೋರಿಸಿ.
ನೋಡಿ, ಇದು ಸೊಪ್ಪು.
ಇದು ನೋಡಿ, ಇದು ತಲೆನೋವಿಗೆ ಸೊಪ್ಪು ಹಾಕ್ಲಿಕ್ಕೆ. ಇದೇ ನಾವು ಆಗ ಕಾಡಲ್ಲಿರುವ ಸೊಪ್ಪು ತರಲಿಕ್ಕೆ ಹೋದದ್ದು.
ಆಗ್ತಾ ಉಂಟು, ಡೈಲಿ ತಲೆನೋವು ಆಗುದಂತ ಸ್ವಲ್ಪ ಸ್ವಲ್ಪ.
ಅದಕ್ಕೆ ಇದನ್ನು ಹಾಕಿದ್ರೆ ಬೇಗ ನಿಲ್ತದೆ.
ಇದನ್ನು ಹಾಕುದು ಹೇಗೆ? ಇದನ್ನೇ ಹಾಕುದಲ್ಲ, ಇದನ್ನು
ಶಾಂಪೂ ರೀತಿ.
ತೆಗೆದು ಶಾಂಪು ರೀತಿಯಲ್ಲಿ ಅದನ್ನು ಇದು ಮಾಡ್ಬೇಕು. ಅದನ್ನು ಕಿವಿಚಿದಾಗ ಅದರ ಇದು ಬರ್ತದೆ ರಸ.
ಅಂದ್ರೆ ಅದು ಜೆಲ್ ಟೈಪಲ್ಲಿ ಆಗ್ತದೆ ಅದು ಆ ಎಲೆ.
ನೀರು ಹಾಕಿ. ಅದನ್ನು ಹಾಕ್ಲಿಕ್ಕೆ ತಲೆನೋವು ನಿಲ್ತದೆ.
ರಿಂಕು ಓಡಿತು ರಿಂಕು.
3 ದಿವಸ ಹಾಕ್ಬೇಕು ಅದನ್ನು, ತಲೆನೋವು ಮತ್ತೆ ಬರ್ತದೆ. ಅವತ್ತೊಮ್ಮೆ ನಾನು ಹಾಗೆ ಹಾಕಿದ್ದು, ಟ್ಯಾಬ್ಲೆಟ್ ತಂದ್ರೆ ಕೂಡ ತಲೆನೋವು ನಿಲ್ಲುವುದೇ ಇಲ್ಲ. ಅದಕ್ಕೆ ಬೇಕಾಗಿ ಇದು ಓಪನ್ ಆಗಿದೆ, ಪಕ್ಕ ನಿಲ್ತದೆ. ಈಗ ನೋಡಿ, ಇದು ಸೆಕೆಂಡ್.
ಸೆಗಣಿ.
ಅದು ನನಗೆ ಬಸಳೆ ಬುಡಕ್ಕೆ ಹಾಕ್ಲಿಕ್ಕೆ ನೋಡಿ, ಅಲ್ಲಿ ಬಸಳೆ ಬುಡ ಕಾಣ್ತದೆ ನಿಮಗೆ, ಅದಕ್ಕೆ
ಹಾಕ್ಲಿಕ್ಕೆ ಸೆಗಣಿ ನೋಡಿ, ಇಷ್ಟು ಸಿಕ್ಕಿತು.
ಇದು ನೋಡಿ, ಒಂದು ಬೇರೆ ಟೈಪ್ ಆಗಿದೆ. ಇದಕ್ಕೆ ಗಂಟು ರೋಗ ಬರ್ತದೆ ಏನು, ಬೇರೆ ಒಂದು ರೋಗ ಸ್ಟಾರ್ಟ್ ಆಗಿದೆ ಅಂತ ಇದಕ್ಕೆ.
ಸ್ವಲ್ಪ ಎಲ್ಲ ಆಗಿದೆ.
ಎಲ್ಲ ಆಗಿದೆ, ನೋಡುವ ಎಂತಾಗಿದೆ. ಗಂಟು ಎಲ್ಲ ಬರಲಿಲ್ಲ ಅದಕ್ಕೆ, ಗಂಟು ರೋಗ ಬರ್ತದೆ ಇದಕ್ಕೆ, ಇಲ್ಲ ನೋಡಿ.
ಮತ್ತೆ ಅದು ದಂಟು ಕೆಂಪಾಗುದು.
ದಂಟು ಕೆಂಪಾಗುದು ರೋಗ ಬಂದು.
ಹಾ, ಅದನ್ನು ಸಹ ತುಂಡು ಮಾಡ್ಬೇಕಾ?
ಅದನ್ನು ತುಂಡು ಮಾಡಿ ಬಿಸಾಡಬೇಕು, ಮತ್ತೆ ಇಲ್ಲ ರೋಗ ಹೋದಕ್ಕೆ ಎಂತ ಮದ್ದು ಕೂಡ ಇಲ್ಲ.
ಹಾ, ಅದು ಎಂತದೋ ಹೋಗ್ತಾ ಉಂಟು ನೋಡಿ ಹಾಗೆ. ಅಲ್ಲಿ ಎಂತದು ಜೇಡವಾ ಅಂತ ಎಂತದೋ ಒಂದು ಹೋಗ್ತದೆ. ಓ ಟಿಂಕು, ಇಲ್ಲಿ ಮಲಗಿದೆ. ಹಾ, ಅದು ಇಲ್ಲಿ ಯಾವಾಗಲೂ ಅದರ ಜಾಗ ಇದುವೆ ಮಲಗುದು. ನಮಗೆ ತೋಟದಿಂದ ಪೂಂಬೆ ಸಿಕ್ಕಿತ್ತು, ಬಾಳೆ ಹೂ ನೋಡಿ ಇಲ್ಲಿ. ಇದು ಎರಡಿತ್ತು, ಒಂದು ಪದಾರ್ಥ ಮಾಡಿದೆವು, ಮತ್ತೆ ಒಂದು ನೋಡ್ಬೇಕು, ಒಂದು ಆಚೆ ಮನೆಗೆ
ಈಗ ಇದನ್ನು ಪದಾರ್ಥ ಒಂದು ಎರಡು ನಾಲ್ಕು ತೆಗಿಬೇಕು.
ತೆಗ್ದು ಪದಾರ್ಥ. ತೆಗ್ದು ಪದಾರ್ಥ ಮಾಡುದು ಒಳ್ಳೇದಂತೆ ಇದು. ನಾವು ಮೊನ್ನೆ ಇದು ದಾಲ್ ಉಂಟಲ್ಲ, ದಾಲ್ಗೆ ಹಾಕಿ ಪದಾರ್ಥ ಮಾಡಿದ್ದು. ನಾನು ಫಸ್ಟ್ ಟೈಮ್ ಆ ರೆಸಿಪಿ, ಆ ಒಂದು ಅಡುಗೆ ತಿಂದದ್ದು. ದಾಲ್ ಸಾರು ಮಾಡ್ತೇವಲ್ಲ, ಆ ದಾಲ್ ಸಾರಿಗೆ ಇದನ್ನು ಹಾಕಿ ಬೇಯಿಸಿದ್ದು, ಒಟ್ಟಿಗೆ ಬೇಯಿಸಿ ಪದಾರ್ಥ ಮಾಡಿದ್ದು. ಒಳ್ಳೇದಿತ್ತು ಟೇಸ್ಟ್.
ನೋಡಿ, ಇದು ಉಂಟಲ್ಲ, ನಾವೊಂದು ಖರ್ಜೂರ ತಂದದ್ದು ಮೊನ್ನೆ. ನೋಡಿ, ಅದು ಉಂಟಲ್ಲ, ಅದಕ್ಕೆ ಎಣ್ಣೆ ಕೊಟ್ಟದಂತ.
ಎಣ್ಣೆ ಹಾಕಿದ್ದಾರೆ, ಅದು ಯಾಕೆ ಎಣ್ಣೆ ಹಾಕಿದ್ದಾರೆ ಗೊತ್ತಿಲ್ಲ. ಫುಲ್ ಕಸಂಟು ಬರ್ತದೆ.
ಎಣ್ಣೆ ಹಾಕಿದೆ, ಎಲ್ಲ ಎಣ್ಣೆ ಎಣ್ಣೆ ನೋಡಿ, ಕೈಯಲ್ಲಿ ಎಲ್ಲ ಎಣ್ಣೆ ಎಣ್ಣೆ ನೋಡಿ, ನಿಮ್ಗೆ ಕಾಸಂಟು.
ಸ್ಮೆಲ್ ಉಂಟಲ್ಲ.
ಸ್ಮೆಲ್ ಅಂದ್ರೆ ಕಸಂಟು ಒಂದು ಹಾಳಾದ ಬರ್ತದೆ.
ಹಾಳಾದ ಎಣ್ಣೆ ಉಂಟಲ್ಲ, ಅದು ಇದು.
ಎಣ್ಣೆ ಹಾಕಿದ್ದಾರೆ, ಎಣ್ಣೆ ಯಾಕೆ ಹಾಕಿದ್ದಾರೆ ಅಂತ ಗೊತ್ತಿಲ್ಲ ಅಂತ.
ಅಂದ್ರೆ ಆಗ ಚಂದ ಇತ್ತಾಗಿರ್ಬೇಕು, ಆಗ ಚಂದ ಇತ್ತಾಗಿರ್ಬೇಕು.
ಯಾವಾಗ?
ಅವರು ಪ್ಯಾಕ್ ಮಾಡುವಾಗ.
ಅದು ಎಣ್ಣೆ ಕೊಟ್ಟಿದ್ರೆ ಅಂತ ಅದು ವೇಸ್ಟ್, ಇದೆಲ್ಲ ವೇಸ್ಟ್ ತಂದದ್ದು ನೋಡಿ ತರ್ಬೇಕಷ್ಟೇ ಇನ್ನು.
ಸ್ಮೆಲ್ ನೋಡಿದ್ದೆ. ಎಷ್ಟು ರೂಪಾಯಿ ಅದಕ್ಕೆ? 45 ರೂಪಾಯಿ. ಎಲ್ಲ ವೇಸ್ಟ್, ತಿನ್ಲಿಕ್ಕೆ ಆಗುದಿಲ್ಲ.
ಎಣ್ಣೆ ಇದರೊಳಗೆ ಎಲ್ಲ ಎಣ್ಣೆ ಎಣ್ಣೆ ಕೊಟ್ಟಿಟ್ಟಿದ್ದಾರೆ ನೈಸ್ ಕಾಣ್ಲಿಕ್ಕೆ. ಅದು ತಿನ್ಲಿಕ್ಕೆ ಆಗದೆ ಕಸಂಟು ಬರ್ತದೆ. ಇದಕ್ಕೆ ಕೂಡ ಎಣ್ಣೆ ಕೊಡುವ ಹಾಗೆ ಆಯ್ತು ಈಗ.
ಅದೊಂದು ಹಾಳಾದ ಎಣ್ಣೆ ಉಂಟಲ್ಲ, ಅದೇ ಸ್ಮೆಲ್ ಬರ್ತಾ ಉಂಟು.
ಕಸಂಟು ಅಂದ್ರೆ ಒಂದು ಜಿಡ್ಡು ಜಿಡ್ಡು ಬರ್ತದೆ ನೋಡಿ, ಆ ರೀತಿ ಬರ್ತದೆ. ಎಲ್ಲ ವೇಸ್ಟ್ ಇದು. ಸರಿಯಾಗಿ ನೋಡಿ ತಂದು ಕೂಡ ನಮ್ಗೆ ಗೊತ್ತಾಗ್ಲಿಲ್ಲ, ಪ್ಯಾಕೆಟ್ ಓಪನ್ ಮಾಡುವಾಗಲೇ ಗೊತ್ತಿದ್ದು ಕಸಂಟು ಎಣ್ಣೆ ಕೊಟ್ಟಿದ್ದಾರೆ ಅಂತ. ನೀವಾದ್ರೂ ಸರಿ ತನ್ನಿ ಆಯ್ತಾ ತರುವಾಗ.
ಅದು ನೋಡಿಕೊಂಡು ತನ್ನಿ, ನೋಡಿದ್ರು ಗೊತ್ತಾಗುದಿಲ್ಲ ಅದು.
ನೋಡಿದ್ದು ಗೊತ್ತಾಗುದಿಲ್ಲ.
ನಾವು ನೋಡಿದಂದದ್ದು ಅದು.
ನಾನು ನೋಡಿದ ಅದು ಚಂದ ಇತ್ತು, ಇಲ್ಲಿ ಬರುವಾಗ ಎಣ್ಣೆ ಕೊಟ್ಟು ಯಾವ ಸಹ ಈಗ ತರ್ಲಿಕ್ಕೆ ಗೊತ್ತಿಲ್ಲ ಅಲ್ಲ.
ಬಾರಿ ಸ್ಮೆಲ್ ಬರ್ತಾ ಉಂಟು.
ಇದಕ್ಕೆ ಕೂಡ ಎಣ್ಣೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ.
ಈಗೆಲ್ಲ ಉಂಟಲ್ಲ, ರೋಗ ಎಲ್ಲ ಶುರು ಆಗುದೇ ಇದಂತಿಂದು ನೋಡಿ, ಇಂಥದೆಲ್ಲ ಗೊತ್ತಿಲ್ಲ. ಈಗ ಆ ಖರ್ಜೂರಕ್ಕೆ ಈಗ ಸ್ವಲ್ಪ ದಿನ ಟೈಮ್ ಆಗಿದೆ, ಎಕ್ಸ್ಪೈರಿ ಡೇಟ್ ಆಗ್ಲಿಲ್ಲ. ಎಲ್ಲಾರದು ಮುದ್ದೆ ತಿಂತಿದ್ರೆ ಎಣ್ಣೆಣ್ಣೆ ತಿಂತಿದ್ದೇವಲ್ಲ, ಎಣ್ಣೆ ಇರ್ತಿತ್ತಲ್ಲ ಸ್ಟಾರ್ಟಿಂಗ್. ಈಗ ಸ್ವಲ್ಪ ಸ್ವಲ್ಪ
ಕಸಂಟು ಬರ್ತದೆ ಅದು. ಇದು ಜಿಡ್ಡು ಜಿಡ್ಡು.
ಈಗ ಜಿಡ್ಡು ಬರ್ತಾ ಉಂಟು. ಇಲ್ಲದಿದ್ರೆ ಸ್ಟಾರ್ಟಿಂಗ್ ಅದಕ್ಕೆ ಎಣ್ಣೆ ಹಾಕಿ ಎಣ್ಣೆ ತಿಂದು ಇದ್ದು ಸೀಕ್ ಬರ್ಲಿಕ್ಕೆ
ತಿಂದೆ ಹಾಗೆ ಸೀಕ್ ಬರುವುದಂತಲ್ಲ.
ಬರುದ ಹಾಗೆ ತಿಂದು ಅದಕ್ಕೆ ಎಣ್ಣೆ ಹಾಕಿ ಕೊಟ್ಟದ್ದು ಅವರು.
ಹೌದು. ಅದು ಹೌದು, ಎಣ್ಣೆ ಹಾಕಿದ್ದಾರೆ. ಯಾಕೆ ಎಣ್ಣೆ ಹಾಕಿದ್ದಾರೆ?
ಎಣ್ಣೆ ಎಣ್ಣೆ ಹಾಕಿದ್ದಾರೆ, ಎಣ್ಣೆ ಹಾಕಿ ಮಿಕ್ಸ್ ಮಾಡಿ.
ಯಾಕೆ ಹಾಕಿದ್ದಾರೆ ಗೊತ್ತಿಲ್ಲ. ಖರ್ಜೂರಕ್ಕೆ ಕೂಡ.
ಉಪ್ಪಿನಕಾಯಿ ಹಾಕ್ಲಿಕ್ಕೆ ಸ್ವಲ್ಪ ಇದು ಮಾವಿನಕಾಯಿಯನ್ನು ತುಂಡು ಮಾಡಿ ಉಪ್ಪಲ್ಲಿ ಹಾಕಿಟ್ಟದ್ದು. ಗಮ್ಮ ಬರ್ತಾ ಉಂಟಲ್ಲ.
ಪರಿಮಳ, ಬಾಯಲ್ಲಿ ನೀರು ಬಂತು. ಪರಿಮಳ ಓಪನ್ ಮಾಡೋ ಮೊದಲೇ ಪರಿಮಳ.
ಹಾ. ನೋಡಿ.
ಉಪ್ಪಿನಕಾಯಿ ಹಾಕ್ಲಿಕ್ಕೆ ಸ್ವಲ್ಪ ಉಪ್ಪಿನ ಮಾವಿನಕಾಯಿ ಸಿಕ್ಕಿತ್ತು. ಮತ್ತೆ ಎಂತ ಗೊತ್ತುಂಟಾ, ಇದು ಅದರಲ್ಲಿ ನಾವು ನೀರು ಹಾಕ್ತೇವಲ್ಲ, ಸ್ಪೂನ್ ಎಲ್ಲ, ಸ್ವಲ್ಪ ಕೂಡ ನೀರಿರ್ಬಾರ್ದು ಇದ್ರ ಒಳಗೆ ಹಾಕುವಾಗ. ಉಪ್ಪಿನಕಾಯಿಗೆ ಹಾಕುವಾಗ, ಉಪ್ಪಿನಕಾಯಿ ಹಾಕುವಾಗ ಇದ್ರೆ ಚಿಕ್ಕ ಪೀಸ್ ಕೊಡಿ.
ನೀರಿದ್ರೆ ಹಾಳಾಗ್ತದೆ ಮತ್ತೆ.
ಸಾಫ್ಟ್ ಆಗ್ಲಿಲ್ಲ.
ಸಾಫ್ಟ್ ಆಗಲಿ, ನಿನ್ನೆ ಹಾಕಿದ್ದಲ್ಲ, ಎಲ್ಲಿ ಸಾಫ್ಟ್ ಆಗುದು? ಅದೇ ಇಡಿಯಾಗ ಬಾಗಿ ಉಪ್ಪುಂಟು ಅದರಲ್ಲಿ ಜಾಸ್ತಿ. ಇಡೀ ಬಾಯಿ ಹಾಕಿದ ಇದು ಬೇಡ.
ಉಂಟು.
ಮಾವಿನಕಾಯಿ ಎಣ್ಣೆ.
ಅವರೆಲ್ಲ ಹುಳಿ ತಿನ್ನೋದು ಕಡಿಮೆ.
ಅಲ್ಲ, ಉಪ್ಪಿನಕಾಯಿ ತಿಂತೇನೆ, ಅದು ಹೀಗೆ ತಿನ್ಲಿಕ್ಕೆ ಆಗುದಿಲ್ಲ ನಮ್ಗೆ. ನೀವು ವಾಪಸ್ ತಿನ್ಲಿಕ್ಕೆ ಉಂಟಾ ಬೆಲ್ಲ ಕಡ್ದು?
ಇಲ್ಲ.
ರುಚಿ ಸಿಕ್ಕಿ.
ಹಾಗೆ ನೋಡಿದ್ರಲ್ಲ, ನಾವಲ್ಲಿ ಎಲ್ಲ ಹೋಗಿ ಸೊಪ್ಪು, ಕಾಡಿಂದ ಸೊಪ್ಪೆಲ್ಲ ತಂದಾಯ್ತು. ಹಾಗೆ ಮತ್ತೆ ಅಮ್ಮನಿಗೆ ತಲೆನೋವು, ಹಾಗೆ ಅದನ್ನು ಆ ಸೊಪ್ಪು ಉಂಟಲ್ಲ, ಎರ್ಪೆ ತಪ್ಪು, ಕನ್ನಡದಲ್ಲಿ ಒಂದು ಹೇಳ್ತಾರೆ, ನಂಗೆ ಎಂತದ ಗೊತ್ತಿಲ್ಲ. ಅದನ್ನು ಕಿವುಚಿ ಅದರ ನೀರನ್ನು ತಲೆಗೆ 3 ದಿನ ಹಾಕಿದ್ರೆ ತಲೆನೋವು ನಿಲ್ತದೆ. ಹಾಗೆ ಅದನ್ನು ಹಾಕಿಕೊಂಡವರಿಗೆ. ಮತ್ತೆ ಆ ಕೋಳಿ ನೋಡಿದ್ರಲ್ಲ, ಹುಂಜ, ಇದು ಹೆಂಟೆ, ಅದನ್ನು ಉಂಟಲ್ಲ ಮುಂಗುಸಿ ನಮ್ಮ ಮನೆಗೆ ಬರ್ತದೆ. ಆ ಮುಂಗುಸಿ ಅಲ್ಲಿಗೆ ಹೋಗಿ ಹಿಡ್ದು ಸಹ ಆಗಿದೆ. ಎಂತ ಒಂದು ಅದು ತಪ್ಪಿಸಿ ಬಂದದ್ದು ಒಳ್ಳೇದಾಯ್ತು. ಆ ಈ ಹೆಂಟೆ ಅದು 30 ಮೊಟ್ಟೆ ಇಡ್ತದೆ ಅಂತೆ. ಹಾಗೆಲ್ಲ ವಿಷಯ.
30 ಮೊಟ್ಟೆ ಒಮ್ಮೆಲೆ ಅಲ್ಲ, ಒಮ್ಮೆಲೆ ಅಲ್ಲ 30 ಮೊಟ್ಟೆ ಇಡುದು, ದಿವಸಕ್ಕೆ ಒಂದು ಇಟ್ಟದ್ದು.
ಆ? ಮತ್ತೆ ದಿವಸಕ್ಕೆ ಒಂದು 30 ದಿನ ಹಾಗೆ.
ಹಾ,
ಹಾ, ದಿವಸಕ್ಕೆ ಒಂದು 30 ದಿನ ಇಟ್ಟಿದಂತೆ ಹಾಗೆ. ಇಲ್ಲದ್ರೆ ನಾರ್ಮಲ್ ಕೋಳಿ ಎಷ್ಟು ಇಡ್ತದೆ ಮೊಟ್ಟೆ?
ಒಂದೇ ಮೊಟ್ಟೆ ಇಡುದು, ಜಾಸ್ತಿ ಒಂದು 15 ಅಷ್ಟು ಇಡುದು.
ತಿಂಗ್ ಒಂದು 15 ದಿನಕ್ಕೆ
15 ದಿನಕ್ಕೆ ಅಷ್ಟೇ, ಮತ್ತೆ ಸ್ಟಾಪ್ ಆಗ್ತದೆ.
ಹಾ, ಸ್ಟಾಪ್ ಆಗ್ತದಾ?
ಮತ್ತೆ ಇಡುದು, ಮತ್ತೆ ಸ್ವಲ್ಪ ದಿನ ನಂತರ ವಾಪಸ್ ಇಡ್ತಾರೆ.
ವಾಪಸ್ ಇಡ್ತದ? ಇದು ಕಂಟಿನ್ಯೂಸ್ 30 ದಿನವಾ?
30 ಇರ್ತದೆ, ಇದು ವಾಪಸ್ ಇಡ್ತಾರೆ ಅಂತೆ.
ಹಾ
ವಾಪಸ್ ಅದಕ್ಕೆ ಗೂಡಲ್ಲಿ ಹಾಕಿದ್ದಾರೆ, ಅದು ಹಿಡ್ದಿದೆ ಅಲ್ಲ.
ಹಾ, ಹಾಗೆ ಗೂಡಲ್ಲಿ ಹಾಕಿದ್ದಾರೆ. ಹಾಗೆಲ್ಲ ವಿಷಯ ಕೋಳಿದ್ದು, ಹುಂಜದ್ದು, ಹೆಂಟದ್ದು ಎಲ್ಲ. ಹಾಗೆ ಇವತ್ತಿನ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇವೆ. ಎಲ್ಲರೂ ಖುಷಿಯಾಗಿದೆ ಅಂತ ಹೇಳ್ತಾ ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.